ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ ರಾಧಶ್ರೀ. ನಾವು ರಾಹು ಕೇತುಗಳ ಬದಲಾವಣೆ ಸೀರೀಸ್ ಅಲ್ಲಿ ಇದ್ದೀವಿ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಧನುರ್ ಲಗ್ನ ಅಥವಾ ಧನುರ್ ರಾಶಿಗೆ, ಸೊ ಚಂದ್ರನಿಂದ ನೀವು ಮಾನಸಿಕ ಪರಿಸ್ಥಿತಿಗೆ ಕೌಂಟ್ ಮಾಡಬೇಕು ಅಂತ ಹೇಳಿದ್ರೆ ಚಂದ್ರನಿಂದ ತಗೊಳ್ಳಿ, ಬಟ್ ಲಗ್ನ is the most important. ಹಾಗಾಗಿ ನಾವು ಲಗ್ನದಿಂದ ತಗೋತಾ ಇದ್ದೀವಿ. ಫೈನ್, ಬನ್ನಿ ನೋಡೋಣ ಸೊ ಹೇಗಿದೆ ಅಂತ ಹೇಳಿ. ಧನುರ್ ಲಗ್ನ ಅಥವಾ ಧನುರ್ ರಾಶಿಯವರಿಗೆ ರಾಹು ಕೇತುಗಳ ಒಂದು ಬದಲಾವಣೆಯಿಂದ ಮೇನ್ಲಿ ಇಂಪ್ಯಾಕ್ಟ್ ಆಗೋದು highly, so number one impact ಆಗೋದು ರಾಹು ಕೇತು ದಶ ಅಥವಾ ಸೂರ್ಯ ದಶ ಇರೋರ್ಗೆ ಮೇನ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಅದನ್ನು ಹೊರತುಪಡಿಸಿ ನಾರ್ಮಲ್ ಪೀಪಲ್ಗುನು ಸೊ ಇದು ಇಂಪ್ಯಾಕ್ಟ್ ಆಗುತ್ತೆ. ಸೊ ಹಾಗೆ ನಿಮ್ಮ ದಶಾಂಶದಲ್ಲೂ ಕೂಡ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರು ಜ್ಯೋತಿಷ್ಯ ಗೊತ್ತಿದ್ರೆ, ಐಡಿಯಾ ಇದ್ರೆ, ಆಪ್ಸ್ ಯೂಸ್ ಮಾಡ್ತಾ ಇದ್ರೆ, ಸೊ ರಾಹು ದಶ ನಡೀತಿದ್ರೆ ಅಲ್ಲೂ ಕೂಡ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಫೈನ್. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಧನುರ್ ರಾಶಿ ಅಥವಾ ಧನುರ್ ಲಗ್ನದವ್ರಿಗೆ ಹೇಗಿದೆ ನೋಡೋಣ. ನೀವೇನಾದ್ರೂ ಮೊದಲನೇ ಬಾರಿ ಚಾನೆಲ್ನ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋಗೆ ಹೋಗೋಣ. ಸೊ ಮೊದಲನೇದಾಗಿ ಏನಪ್ಪಾ ಅಂತ ಹೇಳಿದ್ರೆ, ಅವತ್ತು ಸೊ ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ತೈದು ರಾಹುಕೇತು ಏನ್ ಟ್ರಾನ್ಸಿಟ್ ಆಗುತ್ತಲ್ಲ, ಸೊ ಅವತ್ತಿನ ವಿಡಿಯೋ ವಿಚಾರವಾಗಿ, I mean ಅವತ್ತಿನ ಗ್ರಹಗಳ ವಿಚಾರವಾಗಿ, ಸೊ ಮೇಜರ್ಲಿ ನಾನು ನಾಲ್ಕು ಗ್ರಹಗಳನ್ನ ತಗೋತಾ ಇದ್ದೀನಿ. ಸೊ ಗುರು ಗ್ರಹರು ಮಿಥುನ ರಾಶಿಯಲ್ಲಿ ಇರ್ತಾರೆ, ಹಾಗೆ ಶನಿ ಗ್ರಹರು ಸೊ ನಿಮ್ಮ ಫೋರ್ತ್ ಹೌಸ್ ಅಲ್ಲಿ ಇರ್ತಾರೆ. ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ ಐದು. ಸೊ ಇಲ್ಲಿಂದ ನಮ್ಗೆ ಡಿಸೆಂಬರ್ ಐದು ಎರಡು ಸಾವಿರದ ಇಪ್ಪತ್ತ ಆರು. ಸೊ ಒಂದು ಟ್ರಾನ್ಸಿಟ್ ನಡೀತಿದೆ ಅಂತ ಹೇಳಿದ್ರೆ ಬರೀ ಒಳ್ಳೇದೇ ಇರೋದಿಲ್ಲ, ಬರೀ ಕೆಟ್ಟದ್ದೇ ಇರೋದಿಲ್ಲ, ನಮ್ಮ ವೈಯಕ್ತಿಕ ಜಾತಕಗಳ ಪ್ರಕಾರ ಇರುತ್ತೆ. ಸೊ ಇವ್ರಿಗೆ ಹೇಗಿದೆ ಅಂತ ನಾವು ಮೊದಲನೇದಾಗಿ ನೋಡೋಣ. ಫಸ್ಟ್ ರಾಹುದು ಕ್ಲಿಯರ್ ಮಾಡೋಣ, ಅದಾದ ನಂತರ ನಾವು ಕೇತು ಗ್ರಹದ ವಿಚಾರವಾಗಿ ಬರೋಣ. ಸೊ ನಾನು ಹೇಳಿದ್ದೀನಿ ನಿಮ್ಗೆ I take aspect ಅಂತ ಹೇಳಿ. ಸೊ ಬೇರೆ ಯಾರಾದ್ರೂ ಅಸ್ಟ್ರಾಲಜರ್ ತಗೊಂಡಿಲ್ಲ ಅಥವಾ ಸೊ ಅದು ಅವ್ರಿಗೆ ಬಿಟ್ಟಿದ್ದು. ನಾನು ಹೇಳಿದ್ದೀನಿ, ನಮ್ಮ ಗುರುಗಳ ಪ್ರಕಾರ ನಾವು ಅಂಡ್ ರಿಸರ್ಚ್ ಪ್ರಕಾರ ನಾವು ತಗೋತೀವಿ. ಸೊ ನಾನು ಒಂದೇ ಒಂದು ಮೈನಸ್ ಪಾಯಿಂಟ್ ಹೇಳ್ತೀನಿ, ಯಾರು ಬೇಜಾರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ತರ ಇದ್ರೆ ಸ್ವಲ್ಪ ಒಂಚೂರು ಹೈಲೈಟ್ ಆಗಿ ಗಮನ ನಿಮ್ ಕಡೆ ಇರ್ಲಿ. ರಾಹು ಸೊ ನಿಮ್ಮ ಜಾತಕದಲ್ಲಿ ಏನಿದ್ರು ಒಂಬತ್ತು ಅಥವಾ ಹನ್ನೆರಡನೇ ಮನೇಲಿದ್ರೆ ಈಗ ನಾನು ಹೇಳೋ ಪಾಯಿಂಟ್ಸ್ ಅಲ್ಲಿ ನಿಮಗೆ ಲಾಭದ ಅಂಶಗಳು ಕಡಿಮೆ ಇರಬಹುದು. ಕಡಿಮೆ, ಪೂರ್ತಿ ಬ್ಯಾಡ್ ಇರಲ್ಲ, ಕಡಿಮೆ. ಸೊ ಫಸ್ಟ್ ಆಫ್ ಆಲ್ ಏನಪ್ಪಾ ಅಂತ ಹೇಳಿದ್ರೆ, ಲಗ್ನದಿಂದ ಮೂರನೇ ಮನೆ ರಾಹು. ಸೊ ಯಾರಿಗೆ? ಧನುರ್ ಲಗ್ನದವ್ರಿಗೆ. So third house Rahu actually very good, but conditions apply. Where is your Rahu? Where is your natal Rahu? That's why I told. ಅದಕ್ಕೋಸ್ಕರನೇ ನಾನು ಹೇಳ್ದೆ ನಿಮಗೆ ಏನಂತ. ಸಿ, ನಾನು ಇಂಗ್ಲಿಷಲ್ಲಿ ಸ್ವಲ್ಪ ಕ್ಲಾಸಸ್ ಕಂಡಕ್ಟ್ ಮಾಡೋದು ಅಥವಾ ಹೊರ ಹೊರಗಡೆ ದೇಶದವ್ರ ಜೊತೆ ಹೆಚ್ಚು ಮಾತಾಡ್ತಾ ಇರೋದ್ರಿಂದ ಸೆಂಟ್ರಲ್ಲಿ ಇಂಗ್ಲಿಷ್ ಬರುತ್ತೆ ಹೊರತು ನಾನು ಕನ್ನಡದವರೇ, ಕನ್ನಡದ ಒಂದು ಭಾಷೆನೆ ಮದರ್ ಟಂಗ್. ಒಂದಷ್ಟು ಜನ ಹೇಳ್ತಾರೆ ಕನ್ನಡನೇ ಮಾತಾಡೋದು ಬರಲ್ಲ ನಿಮ್ಗೆ ಅಂತ ಹೇಳಿ. ಸೊ thank you, ನನಗೆ ಬರಲ್ಲ, ಕಲ್ಸ್ಕೊಡಿ, ಫೈನ್. ಸೊ ಹಾಗಾಗಿ ಮೂರನೇ ಮನೆ ರಾಹು ವೆರಿ ವೆರಿ ಗುಡ್. ಯಾವ ಕೇಸಲ್ಲಿ ನಿಮ್ಮ ರಾಹು ಯಾವ ಪ್ಲೇಸ್ ಅಲ್ಲಿ ಕೂತಿದೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ ಫಲಗಳು. ಓಕೆ, ನಿಮಗೆ ಏನಾದ್ರು ಧನುರ್ ಲಗ್ನ ಆಗಿದ್ದು ಮೂರನೇ ಮನೆ ರಾಹು ಟ್ರಾನ್ಸಿಟ್ ಆಗ್ತಾ ಇದ್ದು ನಿಮ್ಮ ಜನ್ಮ ಜಾತಕದಲ್ಲಿ ರಾಹು ಏನಾದ್ರು ಒಂಬತ್ತು ಹನ್ನೆರಡನೇ ಮನೇಲಿದ್ರೆ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಲಾಸ್ ಅಂತ ತಗೊಳ್ಳಿ, ಓಕೆನಾ? ಅಥವಾ ಖರ್ಚು ಜಾಸ್ತಿ ಅಂತ ತಗೊಳ್ಳಿ. ಓಕೆ, ಸೊ ಈಗ ಬನ್ನಿ ಧನುರ್ ಲಗ್ನದವ್ರಿಗೆ ಮೂರನೇ ಮನೆ ರಾಹುವಿಂದ ಏನೇನು ಲಾಭ ಅಂತ ನೋಡೋಣ. ಒಂಬತ್ತು ಹನ್ನೆರಡು ಬಿಟ್ಟು ಬೇರೆ ಎಲ್ಲಾ ಕೇಸಸ್ ಅಲ್ಲೂ ನೀವು ಪ್ರಾಫಿಟ್ ನ ತಗೊಳ್ಳಿ. So number one, definitely sudden ಆಗಿ ಟ್ರಾವೆಲಿಂಗ್ಸ್ ಜಾಸ್ತಿ ಆಗುತ್ತೆ. ಸೊ ಯಾವ ವಿಚಾರವಾಗಿ ಟ್ರಾವೆಲಿಂಗ್ಸ್ ಜಾಸ್ತಿ ಆಗುತ್ತೆ? ಮೂರನೇ ಮನೆನ ನಾವು ಸಿಬ್ಲಿಂಗ್ಸ್ ಅಂತ ತಗೊಂತೀವಿ ಅಂತ ಹೇಳಿದ್ರೆ ನಮ್ಮ ತಂಗಿ ಅಥವಾ ತಮ್ಮ. ಸೊ ನಿಮ್ಮ ತಂಗಿ ಅಥವಾ ತಮ್ಮಂದಿರ ವಿಚಾರವಾಗಿ ಓಡಾಟ ಸೊ ಹೆಚ್ಚಾಗುತ್ತೆ. ಅದು ಪ್ಲಸ್ ಮೈನಸ್? ಒಂಬತ್ತು ಹನ್ನೆರಡಲ್ಲಿದ್ರೆ ಮೈನಸ್, ರಿಮೈನಿಂಗ್ ಯಾವುದೇ ಪ್ಲಸ್ ಅಲ್ಲಿದ್ರು ಪ್ಲಸ್. ಅಂಡರ್ಸ್ಟುಡ್ ಅಲ್ವಾ? ಎಸ್. ನೆಕ್ಸ್ಟ್, ಸೊ ಅದಾದ ನಂತರ ಕಮ್ಯುನಿಕೇಶನ್ ಜಾಸ್ತಿ ಆಗುತ್ತೆ. ಅಂದ್ರೆ ನೀವು ವಾಲಂಟ್ರಿ ಆಗಿ ರಿಸ್ಕ್ ತಗೊಂಡು ಮನೆ ಜವಾಬ್ದಾರಿ ಆಗಿರ್ಬಹುದು ಅಥವಾ ನಿಮ್ಮ ಆಫೀಸ್ ರಿಲೇಟೆಡ್ ಆಗಿರಬಹುದು. ಸೊ ವಿಚಾ ಈ ವಿಚಾರಗಳಾಗಿ ವಿಚಾರಗಳ ವಿಚ ವಿಷಯವಾಗಿ ಹೆಚ್ಚು ರೆಸ್ಪಾನ್ಸಿಬಲ್ ನ ತಗೊಂಡು ನೀವು ಓಡಾಡೋದು ಹೆಚ್ಚು ತೋರಿಸ್ತಾ ಇದೆ. ಅದಾದ ನಂತರ ಹೊಸದಾಗಿ ಯಾವ್ದಾದ್ರು ಪ್ರಾಜೆಕ್ಟ್ ಬರ್ತಾ ಇದೆ, ನೀವೇನಾದ್ರೂ ಬಿಸ್ನೆಸ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಈ ಬಾರಿ ಡಾಕ್ಯುಮೆಂಟ್ಸ್ ವಿಚಾರದಲ್ಲಿ ಸ್ವಲ್ಪ ಚೀಟಿಂಗ್ ಆಗುತ್ತೆ, ಬಿ ಕೇರ್ಫುಲ್. ಅದು ಅಗ್ರಿಮೆಂಟ್ಸ್ ಗಳಾಗಿರಬಹುದು ಅಥವಾ ಸೊ ನೀವೇನ್ ಡಾಕ್ಯುಮೆಂಟ್ಗೆ ಸಿಗ್ನೇಚರ್ಸ್ ಹಾಕ್ತಾ ಇದ್ದೀರಾ, ಸೊ ಇದ್ರ ವಿಚಾರವಾಗಿ ಗುರು ಆಸ್ಪೆಕ್ಟ್ ಇದೆ, ಅವೆಲ್ಲ ಇಲ್ಲ. ಇಲ್ಲಿ ಘಟನೆ ನಡಿಬೇಕು, ನಡೆಯುತ್ತೆ ಅಷ್ಟೇನೆ. ಗುರು ಆಸ್ಪೆಕ್ಟ್ ಇರೋದ್ರಿಂದ ಹೆಚ್ಚು ಸೊ ಜವಾಬ್ದಾರಿ ಜಾಸ್ತಿ ಆಗುತ್ತೆ, ಕುಟುಂಬದ ಜವಾಬ್ದಾರಿ, ಹಾಗಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್, ನಿಮ್ಮ ಸುತ್ತಮುತ್ತಲ ಎಸ್ಪೆಷಲಿ ನಿಮ್ಮ ನೈಬರ್ಸ್, ನಿಮ್ಮ ಅಕ್ಕಪಕ್ಕದವರ ವಿಚಾರವಾಗಿ ಕೂಡ ನೀವು ರಿಸ್ಕ್ ತಗೊಳ್ಳೋದು ಇಲ್ಲಿ ತೋರಿಸ್ತಾ ಇದೆ. ಮೇ ಬಿ ಅವ್ರಿಗೇನೋ ಸ್ವಲ್ಪ ಪ್ರಾಬ್ಲಮ್, ಅಥವಾ ಅವ್ರಿಗೆ ಯಾವ್ದೋ ಹಣ ಬರ್ಬೇಕು, ಅಥವಾ ಅವ್ರಿಗೆ ಮಕ್ಕಳಿಗೆ ಯಾವ್ದೋ ಒಂದು ಸ್ಕೂಲ್ ವಿಚಾರವಾಗಿ, ಕಾಲೇಜ್ ವಿಚಾರವಾಗಿ ಸೊ ನೀವು ವಾಲಂಟ್ರಿ ಆಗಿ ಮುಂದೆ ನಿಂತ್ಕೊಂಡು ಮಾಡೋದು ತೋರಿಸ್ತಾ ಇದೆ. ಈ ತರ ಅವಕಾಶ ಸಿಕ್ಕಾಗ ಖಂಡಿತ ಮಾಡಿ. ಇದರಿಂದ ನಿಮಗೆ ಏನಾದ್ರೂ ಗೊತ್ತೋ ಗೊತ್ತಿಲ್ಲದೆ ಮಾಡಿರುವಂತಹ ಕರ್ಮಗಳು ಕ್ಲಿಯರ್ ಆಗುತ್ತೆ. ಹೌದು. ನೆಕ್ಸ್ಟ್, ಅದಾದ ನಂತರ ಸೊ ಗುರು ನಿಮ್ಮ ಏಳ್ ಸಾರಿ ರಾಹು ನಿಮ್ಮ ಏಳನೇ ಮನೆ ಮೇಲೆ ಕೂಡ ಆಸ್ಪೆಕ್ಟ್ ಆಗ್ತಾ ಇರೋದ್ರಿಂದ ಸೊ ತುಂಬಾನೇ ಬಿಸ್ನೆಸ್ ವಿಚಾರವಾಗಿರ್ಬೋದು, ಕೆಲಸದ ವಿಚಾರವಾಗಿ ಆಗಿರ್ಬೋದು, ಪಬ್ಲಿಕ್ಗೋಸ್ಕರ ಆಗಿರಬಹುದು, ನೀವೇನಾದ್ರೂ ರಾಜಕೀಯದಲ್ಲಿದ್ರೆ ಸಮಾಜ ಸೇವೆ ವಿಚಾರವಾಗಿ ಆಗಿರಬಹುದು, ಅಥವಾ ಸೊ ನಿಮ್ಮ ಒಂದು ಪಾರ್ಟ್ನರ್ಸ್ ಲೈಕ್ ಬಿಸ್ನೆಸ್ ಪಾರ್ಟ್ನರ್ಸ್ ವಿಚಾರವಾಗಿರಬಹುದು, ಮದುವೆ ವಿಚಾರವಾಗಿ ನೀವೇನಾದ್ರೂ ಧನು ಲಗ್ನ ಆಗಿದ್ದು ನಿಮ್ಮ ಫ್ರೆಂಡ್ಸ್ ಮದುವೆ ವಿಚಾರವಾಗಿ ಅಥವಾ ನಿಮ್ಮ ಸಿಸ್ಟರ್ ಬ್ರದರ್ ವಿಚಾರವಾಗಿ ಅಥವಾ ನಿಮ್ಮ ಕುಟುಂಬದವರ ವಿಚಾರವಾಗಿ ಒಟ್ಟಾರೆಯಾಗಿ you are the attraction center of the so any event ಅಂತ ಹೇಳ್ಬೋದು. ಯಾವುದೇ ಒಂದು ಆರ್ಗನೈಸೇಷನ್ ಇದ್ರೂ ನೀವಲ್ಲಿ ಮೇನ್ ಇರೋದು ಹೈಲಿ ತೋರಿಸ್ತಾ ಇದೆ. ಹಾಗೆ ದೊಡ್ಡ ಮಟ್ಟದ ಒಂದು ಆರ್ಗನೈಸೇಷನ್ಸ್ ಅಲ್ಲಿ ಒಂದು ಮೀಟಿಂಗ್ಸ್ ಅರೇಂಜ್ ಮಾಡ್ಬೇಕು, ಒಂದು ಈವೆಂಟ್ ಕಂಡಕ್ಟ್ ಮಾಡ್ಬೇಕು, ಎಲ್ಲದ್ರಲ್ಲೂ ನೀವೇ ಈ ಬಾರಿ. ಸೊ ನಿಮಗೆ ಅದು ಪ್ರತಿ ಬಾರಿ ನಿಮ್ಗೆ ಕಾಲ್ ಬರುತ್ತೆ ಅಥವಾ ನಿಮ್ಗೆ ಮೇಲ್ ಬರುತ್ತೆ, ನಿಮ್ಗೆ ಅದು ಮೆಸೇಜ್ ಬರುತ್ತೆ, ನೀವು ಇನ್ಶಿ ನೀವು ಅಲ್ಲಿ ಮೇನ್ ಪರ್ಸನ್ ಆಗಿ ಇರ್ತೀರಾ. ನೆಕ್ಸ್ಟ್ ಅದಾದ ನಂತರ ಸೊ ಯಾರಾದ್ರೂ ಬರ್ತ್ ಪ್ಲೇಸ್ ಚೇಂಜ್ ಮಾಡ್ತಾ ಇದ್ದಾರೆ, especially P U C degree ಅಥವಾ higher education related birth place change ಮಾಡ್ತಿದ್ದೀರಾ ಅಂದ್ರೆ ಡೆಫಿನೆಟ್ಲಿ ತುಂಬಾ ಚೆನ್ನಾಗಿದೆ. ಸೊ ಒಂದ್ಸರಿ ಸ್ಕೂಲು ಅಥವಾ ಕಾಲೇಜಸ್ ರಿಲೇಟೆಡ್ ಏನಾದ್ರು ರಿಸರ್ಚ್ ಮಾಡ್ಕೊಂಡು ನೀವು ಚೇಂಜ್ ಆಫ್ ಪ್ಲೇಸ್ ನ ಮಾಡಿ, ಆಕ್ಚುಲಿ ವೆರಿ ಗುಡ್. ನೆಕ್ಸ್ಟ್ ಅದಾದ ನಂತರ ನೀವೇನಾದ್ರೂ ಧನುರ್ ಲಗ್ನ ಆಗಿದ್ದು ನಿಮ್ಮ ರಾಹು ಏನಾದ್ರು ತುಲಾ ರಾಶಿಯಲ್ಲಿದ್ರೆ ಡೆಫಿನೆಟ್ಲಿ ತುಂಬಾನೇ ಲಾಭ ಇದೆ. ಯಾವ ವಿಚಾರದಲ್ಲಿ ನೀವೇನಾದ್ರು ಟ್ರೇಡಿಂಗ್ ಮಾಡ್ತಾ ಇದ್ದೀರಾ, ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ, ಸೇಲ್ಸ್ ಅಂಡ್ ಬಿಸ್ನೆಸ್ ಅಲ್ಲಿ ಇದ್ದೀರಾ, ಸೊ ಇದ್ರ ರಿಲೇಟೆಡ್ ತುಂಬಾನೇ ಹೈಲಿ ತೋರಿಸ್ತಾ ಇದೆ. ಅಥವಾ ನೀವು ಧನುರ್ ಲಗ್ನ ಆಗಿದ್ದು ನೀವೇನಾದ್ರೂ so sports related first time ನೀವು ಎಂಟ್ರಿ ಕೊಡ್ತಾ ಇದ್ದೀರಾ, ಡೆಬ್ಯೂ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸೊ ಆಕ್ಚುಲಿ ತುಂಬಾನೇ ಚೆನ್ನಾಗಿದೆ ಈ period of time. So under eighteen under nineteen ನೀವೇನಾದ್ರೂ ಇದ್ರೆ ಫಸ್ಟ್ ಟೈಮ್ ಎಂಟ್ರಿ ಕೊಡ್ತಾ ಇದ್ದೀರಾ ಅಂದ್ರೆ ಖಂಡಿತ ಕೊಡಬಹುದು. ಇವನ್ ಮೂವಿ ಸೆಕ್ಷನ್ಗೆ ಬರ್ತಾ ಇದ್ದೀರಾ, ನೀವೇನಾದ್ರು ಡೈರೆಕ್ಟರ್ಸ್ ಅಥವಾ ಎಡಿಟರ್ಸ್ ಅಥವಾ ಒಂದಷ್ಟು ಸ್ಟುಡಿಯೋಸ್ನ ಇಟ್ಕೊಂಡಿದ್ದೀರಾ ಅಂದ್ರೆ ನಿಮಗೂ ಕೂಡ ತುಂಬಾನೇ ಒಳ್ಳೇದು. ರಾಹು ಅಂದ್ರೇನೆ ಛಾಯಾ ಅಲ್ವಾ? ಸೊ ಹಾಗಾಗಿ ಯಾರ್ಯಾರು ಈ ಈ ರಿಲೇಟೆಡ್ ವರ್ಕ್ ಅಲ್ಲಿ ಇದ್ದೀರಾ ನಿಮ್ಗೆ ತುಂಬಾನೇ ಚೆನ್ನಾಗಿದೆ. ಅದನ್ನ ಹೊರತುಪಡಿಸಿ ದಿನನಿತ್ಯ ಬಿಸ್ನೆಸ್ ಮಾಡೋರ್ಗು ಕೂಡ ಒಂಬತ್ತು ಹನ್ನೆರಡನೇ ಮನೇಲಿ ಬಿಟ್ಟು ಬೇರೆ ಯಾವುದೇ ಮನೆಯಲ್ಲಿ ಗ್ರಹ ಇದ್ರೂ ಕೂಡ ನಿಮಗೆ ಆಕ್ಚುಲಿ ತುಂಬಾನೇ ಲಾಭ ಇದೆ. ಹಾಗೆ ಮದ್ವೆಗೆ ಯಾರಾದ್ರೂ ಟ್ರೈ ಮಾಡ್ತಿದ್ರೆ ಧನುರ್ ಲಗ್ನದವ್ರಿಗೆ ಈ ಬಾರಿ ಖಂಡಿತ ನಿಮ್ಗೆ ಮದ್ವೆ ಸೆಟ್ ಆಗುತ್ತೆ. ಅಂಡ್ ಮದ್ವೆ ಕೂಡ ಹೈಲಿ ತೋರಿಸ್ತಾ ಇರೋದ್ರಿಂದ ಆದಷ್ಟು ಈ ವರ್ಷ ಅಕ್ಟೋಬರ್ ಒಳಗಡೆ ನಿಮ್ಗೆ ಮದ್ವೆ ಆಗೋ ಸಾಧ್ಯತೆ ತೋರಿಸ್ತಾ ಇದೆ. ಬಟ್ ಅದು ಪ್ಲಸ್ ಮೈನಸ್ ಅಂತ ಹೇಳಿ ನಿಮ್ಮ ನವಾಂಶದಲ್ಲಿ ನಾವು ಚೆಕ್ ಮಾಡ್ಬೇಕಾಗುತ್ತೆ. ಬಟ್ ಓವರ್ ಆಲ್ ಸೊ ಈ ಗ್ರಹ ನಿಮ್ಗೆ ಪಾಸಿಟಿವ್ ಆಗಿ ಹೆಚ್ಚು ಅಂಶಗಳನ್ನ ಕೊಡ್ತಾ ಇದೆ. ಅದನ್ನ ಹೊರತುಪಡಿಸಿ ಹೆಂಡತಿ ಅಥವಾ ಗಂಡನ ಆರೋಗ್ಯದಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ರೆ ಇಲ್ಲಿ ನಿಮ್ಗೆ ಮೆಡಿಸನ್ ಚೇಂಜ್ ಆಗ್ತಾ ಇದೆ. ಸೊ ಮೆಡಿಸನ್ ಚೇಂಜ್ ಆಗೋದ್ರಿಂದ ನಿಮ್ಮ ಒಂದು ಹೆಲ್ತ್ ಕೂಡ ಪಿಕಪ್ ಆಗ್ತಾ ಇದೆ. ನಿಮ್ಮ ಹೆಲ್ತ್ ಅಂದ್ರೆ ನಿಮ್ಮ ಪಾರ್ಟ್ನರ್ಸ್ ಹೆಲ್ತ್. ಸೊ ಹಾಗಾಗಿ ಆಕ್ಚುಲಿ ಈ ವಿಚಾರವಾಗಿ ತುಂಬಾನೇ ಚೆನ್ನಾಗಿದೆ. ಟೋಟಲಿ ರಾಹುವಿನ ವಿಚಾರವಾಗಿ ಉಳಿದ ಎಲ್ಲಾ ಪ್ಲೇಸಲ್ಲೂ ರಾಹು ಇದ್ರು ನಿಮಗೆ ಸೊ ಎಕ್ಸ್ಟ್ರೀಮ್ಲಿ ಔಟ್ಲುಕಿಂಗ್ ವಿಚಾರವಾಗಿ ತುಂಬಾನೇ ಎಕ್ಸಲೆಂಟ್ ಆಗಿದೆ. ಬಟ್ ಇನ್ನರ್ ಅಲ್ವಾ, ಸೊ ಅಂದ್ರೆ ಒಳ ಮನಸ್ಸು ಅಥವಾ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂದ್ರೆ ಆಲ್ರೆಡಿ ಶನಿ ನಾಲ್ಕನೇ ಮನೆಗೆ ಹೋಗ್ತಾ ಇದೆ.
ಸೊ ಮೆಂಟಲ್ ಸ್ಟ್ರೆಸ್ ಹೆವಿ ಆಗುತ್ತೆ. ಏನಂದ್ರೆ ನೋಡಿ, ಇಲ್ಲಿ ತಂಗಿ ಅಥವಾ ತಮ್ಮ ಅಥವಾ ಸೊ ನಿಮ್ಮ ಒಂದು ಫ್ರೆಂಡ್ಸ್, ಸಿಬ್ಲಿಂಗ್ಸ್, ನೈಬರ್ಸ್ ಇವ್ರ ರಿಲೇಟೆಡ್ ಆಗಿ ಪ್ರತಿ ಒಂದಕ್ಕೂ ನೀವೇ ಓಡಾಡ್ಬೇಕಾಗಿರೋದ್ರಿಂದ ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ನಿದ್ದೆ ಬರೋದಿಲ್ಲ, ಅಥವಾ ಜವಾಬ್ದಾರಿ ಕಂಪ್ಲೀಟ್ ನೀವೇ ತಗೊಂತಾ ಇರೋದ್ರಿಂದ ಒಂದ್ ಕಡೆ ನೇಮ್ ಫೇಮ್ ಬರ್ತಾ ಇದೆ, ಇನ್ನೊಂದ್ ಕಡೆ ನಿಮ್ಮ ಒಂದು ಹ್ಯಾಪಿನೆಸ್ ಡಿಸ್ಟರ್ಬ್ ಆಗ್ತಾ ಇದೆ. ಸೊ ಹಾಗಾಗಿ ಈ ಮಧ್ಯ ಈ ಮಧ್ಯ ಇಲ್ಲಿ ಕೇತು, ಈಗ ಕೇತು ತಗೊಳ್ಳೋಣ. ಸೊ ಕೇತುದ ಆಸ್ಪೆಕ್ಟ್ ತಗೊಳ್ಳೋಣ. ಸೊ ನಾಡಿ ಪ್ರಕಾರ ಏನಾದ್ರೂ ತಗೊಳ್ಳಿ ನೀವು, ಅಪಾರ್ಟ್ ಫ್ರಮ್ ಆದ್ರೂ ತಗೊಳ್ಳಿ ಇವ ವಿಶ್. ಸೊ ನೋಡಿ ಇಲ್ಲೇನಾಗ್ತಾ ಇದೆ ಗೊತ್ತಾ, ಕೇತು ಲಗ್ನಕ್ಕೆ, ಸೊ ಒಂಬತ್ತನೇ ಮನೆ ಕೇತು ವೆರಿ ಗುಡ್, ಧರ್ಮದ ಕಾರ್ಯಗಳಿದೆ, ತುಂಬಾನೇ ಟ್ರಾವೆಲಿಂಗ್ಸ್ ಇದೆ, ತುಂಬಾನೇ ಹರಕೆಗಳನ್ನ ಕ್ಲಿಯರ್ ಮಾಡೋದಿದೆ, ತಂದೆ ಆರೋಗ್ಯದಲ್ಲಿ ನೀವೇನೇ ಗಮನ ಹರಿಸ್ಬೇಕು. ಈ ಕಡೆ ಮದರ್ ಫ್ಯಾಮಿಲಿ ಕಡೆ ಅಂದ್ರೆ ಅದೇ ನಿಮ್ಮ ಸಿಬ್ಲಿಂಗ್ಸ್ ಇದ್ರು ಕೂಡ ನೀವು ಮೇನ್ ಸ್ಟೆಪ್ ನ ತಗೋಬೇಕಾಗುತ್ತೆ. ಅದಾದ ನಂತರ ಮಕ್ಕಳ ವಿಚಾರವಾಗಿ ಸೊ ನಿಮ್ಮ ಫಿಫ್ತ್ ಹೌಸ್ ಮೇಲೆ ಕೂಡ ಆಸ್ಪೆಕ್ಟ್ ಆಗ್ತಾ ಇರೋದ್ರಿಂದ ಸೊ ನಿಮ್ಮ ಮೊದಲನೇ ಮಗು, ಸೊ ಮದ್ವೆ ಆಗಿರ್ಲಿ ಬಿಡ್ಲಿ, ಅವ್ರಿಗ್ ಮಕ್ಳಾಗಿರ್ಲಿ ಬಿಡ್ಲಿ, ಬಟ್ ನಿಮ್ಮ ಫಸ್ಟ್ ಬೇಬಿ ಇದೆ ಅಲ್ಲ, ಇವ್ರ ಬಗ್ಗೆ ನೀವು ಹೆಚ್ಚು ಒಂದು ಗಮನ ಹರಿಸೋ ಸಿಚುಯೇಷನ್ ಬಂದಿದೆ. ಮೇ ಬಿ ಅವ್ರದ್ದು ಎಜುಕೇಶನ್ ಸ್ವಲ್ಪ ಡಿಲೇ ಆಗಿರಬಹುದು, ಅಥವಾ ಮಾರ್ಕ್ಸ್ ಕರೆಕ್ಟ್ ಆಗಿ ಬರ್ದೇ ಇರ್ಬೋದು, ಅವ್ರನ್ನ ಎಲ್ಲಿ ಜಾಯಿನ್ ಮಾಡಿಸ್ಬೇಕು, ಸೊ ಈ ರಿಲೇಟೆಡ್ ಆಗಿ, ಅಥವಾ ಅವ್ರಿಗೆ ಮದ್ವೆ ವಿಚಾರವಾಗಿ, ಅವ್ರದ್ದು ಜ್ಯುವೆಲರಿ ವಿಚಾರ, ಅಥವಾ ಅವ್ರದ್ದು ಏನಾದ್ರು ಹೆಲ್ತ್ ಇಶ್ಯೂಸ್, ಸೊ ಕನ್ಸೀವ್ ಏನಾದ್ರು ಆಗಿದ್ರೆ ಆ ಒಂದು ಜವಾಬ್ದಾರಿ, ಟೋಟಲಿ ಜವಾಬ್ದಾರಿಗೆ ಈ ಒನ್ ಪಾಯಿಂಟ್ ಫೈವ್ ಇಯರ್ಸ್ ಅಂತೂ ನೀವೇ ಕೇರ್ ಆಫ್ ಅಡ್ರೆಸ್ ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ಧನುರ್ ರಾಶಿ ಅಥವಾ ಲಗ್ನದವರು. ಅದ್ರಲ್ಲೂ ನಿಮ್ಮ ಲಗ್ನ ಏನಾದ್ರು ಮೂಲ ನಕ್ಷತ್ರದಲ್ಲಿ ಕೂತಿದ್ರೆ ಡೆಫಿನೆಟ್ಲಿ ಎಂಟೈರ್ ಜವಾಬ್ದಾರಿ ನಿಮ್ಮ ಮೇಲೇನೆ ಬೀಳ್ತಾ ಇದೆ. ಸೊ ಹಾಗಾಗಿ ನೋಡ್ಕೊಳ್ಳಿ. ಲಗ್ನದಲ್ಲಿ ರಾಹು ಇದ್ರು ಕೂಡ ತುಂಬಾ ಫೇಮಸ್, ತುಂಬಾನೇ ಲೈಕ್ ಓ ಫೈನಲಿ ನೋಡಿ ಅವ್ರು ಹೇಗೆ ಎಲ್ಲ ಜವಾಬ್ದಾರಿ ನಿಭಾಯಿಸ್ತಾ ಇದ್ದಾರೆ ಅಂತ. ಆಕ್ಚುಲಿ ಅದು very good, but inner stress ನಿಮ್ಗೆ ಗೊತ್ತಲ್ವಾ ಎಷ್ಟು ಜವಾಬ್ದಾರಿ ಇರುತ್ತೆ ಅಂತ. ಹಾಗಾಗಿ ಈ ಇವುಗಳ ಎಲ್ಲಾ ಮಧ್ಯ ನಿಮ್ಮ ಹೆಲ್ತ್ ಡಿಸ್ಟರ್ಬ್ ಆಗೋದು ತೋರಿಸ್ತಾ ಇದೆ. ಸೊ ಹಾಗಾಗಿ ಇಷ್ಟೊಂದು ಜವಾಬ್ದಾರಿ ಇರುವಾಗ ಟೈಮ್ ಸರಿಯಾಗಿ ನೀವು ಫುಡ್ ತಗೊಳ್ದೇ ಇರ್ಬೋದು, ಅಥವಾ ಫುಡ್ ಅಲ್ಲಿ ಮಿಸ್ ಮ್ಯಾಚ್, ಅಥವಾ ಮೆಡಿಸನ್ ಏನ್ ತಗೊಂತಾ ಇದ್ದೀರಾ ಡೋಸೇಜ್ ಜಾಸ್ತಿ ಆಗಬಹುದು, ಯಾರಾದ್ರೂ ಥೈರಾಯ್ಡ್ ಇದ್ರೆ. ಸೊ ಹಾಗಾಗಿ ಅಥವಾ ನೀವೇನಾದ್ರೂ ಅದರ್ ಮೆಡಿಸನ್ ತಗೊಂತಾ ಇದ್ರೆ ಹೆಲ್ತ್ ಡಿಸ್ಟರ್ಬ್ ಆಗುತ್ತೆ. ಹೆಲ್ತ್ ವಿಚಾರದಲ್ಲಿ ಮಾತ್ರನೇ ನೀವು ಸ್ವಲ್ಪ ಕೇರ್ಫುಲ್ ಆಗಿ ಇರ್ಬೇಕಾಗುತ್ತೆ. ಓಕೆ, ಅಪಾರ್ಟ್ ಫ್ರಮ್ that ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಮತ್ತೆ ಮಕ್ಕಳ ವಿಚಾರದಲ್ಲಿ, ಅದರಲ್ಲೂ ಮೊದಲನೇ ಮಗು ವಿಚಾರದಲ್ಲಿ ತುಂಬಾ ಹೈಲೈಟ್ ಆಗಿರ್ಬೇಕು. ಅವರ ಹೆಲ್ತ್ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ಹಾಗೆ ಡ್ರೈವಿಂಗ್ ಮಾಡುವಾಗ ಅಥವಾ ಅವ್ರು ಯಾವ ಫ್ರೆಂಡ್ಸ್ ಜೊತೆ ಅಥವಾ ಅವ್ರು ಎಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಆಸ್ಪೆಕ್ಟ್ ಬೀಳ್ತಾ ಇರೋದ್ರಿಂದ ಸೊ ನೀವೆಲ್ಲಾ ಕಡೆ ಗಮನ ಹರಿಸ್ಬೇಕು. ಇದನ್ನ ಹೊರತುಪಡಿಸಿ ಸೊ ಉಳಿದ ಹಾಗೆ ಎಲ್ಲಾ ವಿಚಾರದಲ್ಲೂ ಚೆನ್ನಾಗಿದೆ, ಆಕ್ಚುಲಿ ಚೆನ್ನಾಗಿದೆ. ಒಂಬತ್ತು ಹನ್ನೆರಡು ಇರೋರ್ಗೆ ಸ್ವಲ್ಪ ಲಾಸ್ ಇರುತ್ತೆ. ಈಗ ಏನ್ ಇಲ್ಲಿ ಪ್ಲಸ್ ಹೇಳಿದೀನಲ್ವಾ, ಫಾರ್ ಎಕ್ಸಾಂಪಲ್ ಧನುರ್ ಲಗ್ನ ಆಗಿ ನಿಮ್ಗೆ ಒಂಬತ್ತನೇ ಮನೇಲೆ ರಾಹು ಇದೆ, ಅಲ್ಲಿ ಕೇತು ಬೇರೆ ಹೋಗ್ತಾ ಇದೆ ಅಂದ್ರೆ ತಂದೆ ಆರೋಗ್ಯದಲ್ಲಿ ಫಸ್ಟ್ ಪ್ರಿಫರೆನ್ಸ್ ತಂದೆ ಆರೋಗ್ಯ. ಏನಪ್ಪಾ ಅಂತ ಹೇಳಿದ್ರೆ ಸಡನ್ ಆಗಿ ಇನ್ಫೆಕ್ಷನ್ಸ್ ಆಗೋದು, ಅಥವಾ ಒಂದು ಸ್ಮಾಲ್ ಸರ್ಜರಿ ಆಗೋದು, ಅಥವಾ ಸೊ ಅವ್ರದ್ದು ವಯಸ್ಸು ಏನಾದ್ರು ಫಾರ್ಟಿ ಏಯ್ಟ್ ಮೇಲೆ ಇದ್ರೆ ಡೆಫಿನೆಟ್ಲಿ ಹೆಚ್ಚು ಗಮನ ಹರಿಸ್ಬೇಕು. ಅದಾದ ನಂತರ ಸೊ ನಿಮ್ಮ ತಂದೆಯವರ ಒಂದು ಲೈಕ್ ಪಿತ್ರಾರ್ಜಿತ ಆಸ್ತಿ ರಿಲೇಟೆಡ್ ಆಗಿರ್ಬೋದು, ಅವರ ಫ್ಯಾಮಿಲಿ ರಿಲೇಟೆಡ್ ಆಗಿರಬಹುದು, ಒಂದು ಸಡನ್ ಆಗಿ ಇವೆಂಟ್ ಗಳನ್ನ ನಡೆಯೋ ಸಾಧ್ಯತೆ ಇದೆ. ಇನ್ನು ನೀವು ಧನುರ್ ಲಗ್ನ ಆಗಿದ್ರು ನಿಮ್ದು ಹನ್ನೆರಡನೇ ಮನೆ ಅಂದ್ರೆ ವೃಶ್ಚಿಕದಲ್ಲಿ ಏನಾದ್ರು ರಾಹು ಇದ್ರೆ ಸೊ ನಿಮ್ಮ ಸಿಬ್ಲಿಂಗ್ಸ್ ಇಂದ ನಿಮ್ಗೆ ಲಾಸ್. ಲಾಸ್ ಹೇಗೆ? ಅವ್ರ ವಿಚಾರವಾಗಿ ನೀವೆಲ್ಲ ಮುಂದೆ ನಿಂತ್ಕೊಂಡು ಮಾಡ್ಬೇಕಾಗುತ್ತೆ, ಅವ್ರಿಗೆ ಲಾಸ್, ಸೊ ನಿಮ್ಗೆ ಕೂಡ ಅದು ಲಾಸು. ಬಟ್ ಇದ್ರ ಮಧ್ಯೆ ಒಂದು ಹೆಸರು ಏನು, ನಿಮ್ ಸಿಸ್ಟರ್ ಬಂದ್ ಮಾಡಿದ್ದಾರೆ, ನಿಮ್ಮ ಬ್ರದರ್ ಬಂದು ವಾಲಂಟ್ರಿ ಆಗಿ ಮಾಡಿದ್ದಾರೆ ಅಂತ ಒಂದು ಕಡೆ ನೇಮು, ಒಂದು ಕಡೆ ಲಾಸು. ಈ ಒಂಬತ್ತು ಹನ್ನೆರಡನೇ ಮನೇಲಿ ಇದ್ರೆ ಮಾತ್ರ ಲಾಸು. ಅಪಾರ್ಟ್ ಫ್ರಮ್ that ಹನ್ನೊಂದನೇ ಮನೆ ಅಂದ್ರೆ ತುಲಾ ರಾಶಿಲಿ ಏನಾದ್ರು ಇದ್ರೆ ಲಾಭ ಇದೆ, ಈ ವಿಚಾರವಾಗಿ ಲಾಭ. ಹಾಗೆ ನಿಮ್ಗೆ ಏನಾದ್ರು ನಿಮ್ಮ ರಾಹು ಸೊ ಹತ್ತನೇ ಮನೆ ಅಂತ ಹೇಳಿದ್ರೆ ಕನ್ಯಾದಲ್ಲಿದ್ರು ಕೂಡ ಸೊ ನಿಮ್ಮ ಸಿಸ್ಟರ್ಸ್ ಕಡೆಯಿಂದ ನಿಮ್ಗೆ ಒಳ್ಳೆ ನೇಮು ಫೇಮು, ಮೇ ಬಿ ಅವ್ರ ಮನೆ ಗೃಹ ಪ್ರವೇಶಗಳು ಅಥವಾ ಅವ್ರ ಮಕ್ಕಳು ಫಾರಿನ್ ಅಲ್ಲಿ ಓದೋದು, ಇದರಿಂದ ನಿಮ್ಮ ಎಂಟೈರ್ ಫ್ಯಾಮಿಲಿನಲ್ಲಿ ನಿಮಗೆ ಹೆಸರು ಕೀರ್ತಿ ಬರುತ್ತೆ. ಹಾಗೆ ನಿಮ್ಗೆ ಏನಾದ್ರು ಎಂಟನೇ ಮನೇಲಿ ರಾಹು ಇದ್ರು ಕೂಡ ಒಳ್ಳೇದೆ. ಏಕೆ ಅಂತ ಹೇಳಿದ್ರೆ ಸಡನ್ ಆಗಿ ನಿಮ್ಮ ಒಂದು ಸಿಬ್ಲಿಂಗ್ಸ್ ಅಥವಾ ನಿಮ್ಮ ಫ್ರೆಂಡ್ಸ್ ರಿಲೇಟೆಡ್ ಒಂದು ಟ್ರಾನ್ಸ್ಫಾರ್ಮೇಶನ್ ಇರುತ್ತೆ. ಸೊ ಸಡನ್ ಆಗಿ ಹೈ ಸ್ಕೋರ್ ಮಾಡಿರ್ಬೋದು, ಯಾರಾದ್ರೂ I S I P S exams conduct ಮಾಡಿದ್ರೆ ಅಲ್ಲಿ ಬದಲಾವಣೆ ಇರಬಹುದು. ಸೊ ಹಾಗಾಗಿ ಈ ಟ್ವೆಲ್ತ್ ಹೌಸ್ ಇದ್ರೆ ಮಾತ್ರ ಸ್ವಲ್ಪ ನೋಡ್ಕೊಳ್ಳಿ. ಏಯ್ತ್ ಹೌಸ್ ರಾಹು ಪ್ರಾಬ್ಲಮ್ ಇಲ್ಲ, ಬಟ್ ಟ್ವೆಲ್ತ್ ಹೌಸ್ ಇದ್ದಾಗ ಏನಾಗುತ್ತೆ, so maybe I T raid ಆಗ್ಬೋದು ನಿಮ್ಮ ಸಿಬ್ಲಿಂಗ್ಸ್ ಮನೆಗಳ ಮೇಲೆ, ಇದು ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಅದಕ್ಕೆ ಹೇಳೋದು ಈ ಲೀವ್ಸ್ ಅಲ್ಲಿ ಒಂದು ಟೂ ಮಂತ್ ತ್ರೀ ಮಂತ್ ಏನ್ ಬಂದು ಇರ್ತಾರಲ್ವ ಮಕ್ಕಳು, ಅವ್ರ ಜಾತಕಗಳು ಕೂಡ ನಿಮ್ಗೆ ಇಂಪ್ಯಾಕ್ಟ್ ಆಗುತ್ತೆ, ನೀವೇ ಗಮನಿಸ್ಕೊಳ್ಳಿ. ಹಾಗಾಗಿ ಸೊ ಇದಿಷ್ಟು ವಿಚಾರಗಳು ರಾಹು ವಿಚಾರವಾಗಿ. ಇನ್ನ ಸೆವೆಂತ್ ಹೌಸ್ ರಾಹು ಆಲ್ವೇಸ್ ನಿಮಗ್ ಗೊತ್ತು, ಅದು ಎಕ್ಸ್ಟ್ರೀಮ್ ಮಾಡುತ್ತೆ, ಏನ ಸೆಲೆಬ್ರೇಷನ್ಸ್ ನ ಎಕ್ಸ್ಟ್ರೀಮ್ ಮಾಡುತ್ತೆ. ಅದಾದ ನಂತರ sixth house Rahu also good. ಯಾರಾದ್ರೂ ಕೋರ್ಟ್ ಕೇಸ್ ಇದ್ರ ರಿಲೇಟೆಡ್ ಇದ್ರೆ ಡೆಫಿನೆಟ್ಲಿ ಈಗ ವಿನ್ ಆಗುತ್ತೆ ನ್ಯಾಯ ಇದ್ರೆ. ಅಂಡ್ ಫಿಫ್ತ್ ಹೌಸ್ ರಾಹು ಅದಕ್ಕೆ ಹೇಳಿದೀನಿ ಏನಂತ ಹೇಳಿ, ನಿಮ್ಮ ರಾಹು ಎಲ್ಲಿರುತ್ತೋ ಅದ್ರ ಮೇಲೆ ಡಿಪೆಂಡ್. ಫಸ್ಟ್ನೇ ಮಗು ಫಸ್ಟ್ನೇ ಮಗು ವಿಚಾರ ಆಲ್ರೆಡಿ ಹೇಳಿದೀನಿ. ಇನ್ನು ಫೋರ್ತ್ ಹೌಸ್ ರಾಹು ಏನಾದ್ರು ಇದ್ರೆ ಸೊ ಅಲ್ಲೊಂಚೂರು ಏನು ಜವಾಬ್ದಾರಿ ಜಾಸ್ತಿ, ಅದಕ್ಕೇನೆ ಸ್ಟ್ರೆಸ್ ಅಂತ ಹೇಳಿದೀನಿ. ಆಲ್ರೆಡಿ ಸ್ಯಾಟರ್ನ್ ಇಲ್ಲಿ ಅಲ್ಲೇ ಇದೆ. ಸೊ ಹಾಗಾಗಿ ಹೆಚ್ಚು ಜವಾಬ್ದಾರಿ ಮದರ್ ಲ್ಯಾಂಡ್ ಅಥವಾ ಮದರ್ ಫ್ಯಾಮಿಲಿ ಅಥವಾ ನಿಮ್ಮ ಡೊಮೆಸ್ಟಿಕ್ ಲೈಫ್ ವಿಚಾರವಾಗಿ ಅಂಡ್ ವೆಹಿಕಲ್ಸ್ ವಿಚಾರವಾಗಿ ಜವಾಬ್ದಾರಿ ಜಾಸ್ತಿ. ಸೊ ನೀವೇ ಹೋಗಿ ಎಲ್ಲ ಮುಗಿಸ್ಬೇಕು. ಅಂಡ್ ಸೆಕೆಂಡ್ ಹೌಸ್ ಇದ್ರೆ ಡೆಫಿನೆಟ್ಲಿ ವೆರಿ ವೆರಿ ಗುಡ್ ಹಣ. ಸೊ ನಿಮ್ ಸಿಸ್ಟರ್ಸ್ ಕಡೆಯಿಂದ ನಿಮ್ ಅಂದ್ರೆ ಇಷ್ಟು ದಿವಸ ಏನಾದ್ರು ಡಾಕ್ಯುಮೆಂಟ್ ಸಿಗ್ನೇಚರ್ ಹಾಕಿಲ್ಲ ಅವರು, ಪ್ರಾಪರ್ಟಿ ರಿಲೇಟೆಡ್ ಪೆಂಡಿಂಗ್ ಅಲ್ಲೇ ನಡೀತಿತ್ತು ಅಂದ್ರೆ ಈಗ ಸಿಗ್ನೇಚರ್ ಹಾಕಬಹುದು. ಸೊ ಅದಾದ ನಂತರ ಒಂದು ಒಳ್ಳೆ ಮಾತುಕತೆ. ಸೊ ಆಕ್ಚುಲಿ ಅದು ತುಂಬಾನೇ ಚೆನ್ನಾಗಿದೆ. ಸೊ ಹಾಗಾಗಿ ಓನ್ಲಿ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ, ತಂದೆ ಆರೋಗ್ಯದ ಬಗ್ಗೆ ಮಾಡಿ, ಮೊದಲನೇ ಮಗು ಬಗ್ಗೆ ಹೆಚ್ಚು ಗಮನ ಕೊಡಿ. ಅದನ್ನ ಬಿಟ್ಟು ಸಡನ್ ಆಗಿ ತುಂಬಾ ಫೇಮಸ್ ಆಗೋದು ಹೈಲಿ ತೋರಿಸ್ತಾ ಇದೆ. ನಿಮ್ಮ ದಶಾಭುಕ್ತಿಗಳೇನಾದ್ರೂ ಚೆನ್ನಾಗಿದ್ರೆ ಇಲ್ಲಿ ಈ ವರ್ಷ ಸೊ ಸಡನ್ ಆಗಿ ನಿಮ್ಗೆ ನೇಮ್ ಫೇಮ್ ಬರುತ್ತೆ. ಗೊತ್ತಲ್ಲ ರಾಹು ಅಂದ್ರೇನೆ ಸೊ ಎಷ್ಟು ಬೇಗ ನಮ್ಗೆ ನೇಮ್ ಫೇಮ್ ಕೊಡ್ತಾನೋ ಅಷ್ಟು ಬೇಗ ನಮ್ಗೆ ಸೊ ಬ್ಯಾಡ್ ನೇಮು ಕೂಡ ಕೊಡ್ತಾರೆ. ಬಟ್ ನಿಮ್ ದಶ ಚೆನ್ನಾಗಿದ್ರೆ ಗುಡ್ ನೇಮ್, ದಶ ಏನಾದ್ರು ಸ್ವಲ್ಪ ಕೈ ಕೊಟ್ಟಿದೆ ಅಂದ್ರೆ bad name. Simple concept, clear ಅಲ್ವಾ? ಹಾಗೆ ಸೊ ಹಾಗೆ ನ್ಯೂಮರಾಲಜಿ ಕ್ಲಾಸಸ್ ಶುರು ಆಗ್ತಾ ಇದೆ. ಯಾಕೆ ನ್ಯೂಮರಾಲಜಿ ಕಲಿಬೇಕು? ಸಿ, ಎಲ್ಲೋ ಹೋಗಿ ಒಂದಷ್ಟು ಹಣ ಕೊಟ್ಟು ಅವ್ರ ಎನರ್ಜಿ ಹೇಗಿರುತ್ತೋ ಗೊತ್ತಿಲ್ಲ. ಎಲ್ಲಾರು ಗುರುಗಳೇ, ನಿಮಗ್ ಗೊತ್ತಿರೋದೇ, ಅದೇನ್ ಎಕ್ಸ್ಟ್ರಾ ಏನಿಲ್ಲ. ಈ ಗುರು ಈಗ ಶನಿ ಬೇರೆ ಟ್ರಾನ್ಸಿಟ್ ಆಗ್ತಿದಾರಲ್ಲ ಈ ವರ್ಷ ನೋಡಿ, ನಿಜವಾದ ಗುರುಗಳು ಯಾರಿದ್ರೋ, ಯಾರ್ ನಿಜವಾಗ್ಲೂ ಅವ್ರಿಗೆ ಜಾತಕದಲ್ಲಿ ಜ ಜನ್ಮ ಜಾತಕದಲ್ಲಿ ಯೋಗ ಇದೆಯೋ ಅವ್ರು ಮಾತ್ರ ಉಳ್ಕೋತಾರೆ. ಉಳಿದವರೆಲ್ಲ so smash, I mean so stop ಮಾಡ್ತಾರೆ. So astrology, numerology, healing, reiki, whatever it is, so ಅಷ್ಟು. ಸೊ ಹಾಗಾಗಿ ನೀವೇ ಕಲ್ಕೊಂಡು ನಿಮ್ಮ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ರೇಟ್ಗಳು, ನಿಮ್ಮ properties, first property site, site number, direction, ಅದಾದ್ಮೇಲೆ ವಾಸ್ತು. ಇಲ್ಲಿ ಸೈಟ್ ನಂಬರೇ ಹೋಗಿದೆ ಅಂದಾಗ ನೀವು ವಾಸ್ತು ಕಟ್ಕೊಂಡು ಏನ್ ಮಾಡ್ತೀರಾ ಅಲ್ವಾ? Vastu also good, but basic pillar strong ಆಗಿಲ್ಲ ಅಂದ್ರೆ ಎಷ್ಟು ಫ್ಲೋರ್ನ ಕಟ್ಟಿದ್ರು ನೋ ಯೂಸ್. ಹಾಗಾಗಿ ನೀವೇ ಕಲಿತು ನಿಮ್ಮ ಮಕ್ಕಳಿಗೆ ನೇಮ್ಸ್ ಇಟ್ಕೊಳ್ಳಿ. ಅದಾದ ನಂತರ ವೆಹಿಕಲ್ ಪರ್ಚೇಸ್ ಮಾಡುವಾಗ ನೀವ್ ಯಾಕೆ ಸೊ ಲಕ್ಷ ಲಕ್ಷ ಬೇರೆಯವರಿಗೆ ಇನ್ವೆಸ್ಟ್ ಮಾಡ್ತೀರಾ? ಸಿ, ನೀವು ಕಲಿಯುವಂತಹ ಫೀಸ್ ಇದೆ ನೋಡಿ, ಹೇಳ್ತಾ ಇದೀನಿ ಕೇಳಿ. ಬರೀ ಒಬ್ಬ ಒಂದು ಮಗುಗೆ ಹೆಸರಿಟ್ರೆ ನಿಮ್ಗೆ ವಾಪಸ್ ಬರುತ್ತೆ. ಒಂದು ವೆಹಿಕಲ್ ನಂಬರ್ ಕೊಟ್ರೆ ನೀವು ಹಾಕ್ತಾ ಇರೋ ಫೀಸ್ ಕಂಪ್ಲೀಟ್ ವಾಪಸ್ ಬರುತ್ತೆ. ಅದನ್ನ ಬಿಟ್ಟು ನೀವೇನಾದ್ರೂ ಒಂದು ನಾಲ್ಕು ಜನಕ್ಕೆ ಜಸ್ಟ್ ಫೋನ್ ನಂಬರ್ ಕೊಟ್ರೆ ಸಾಕು, ನಿಮ್ಮ ಫೀಸ್ ವಾಪಸ್ ಬರುತ್ತೆ. ಆದ್ರೆ ನೀವು ಕಲ್ತಿರೋ ವಿದ್ಯೆ ಇರುತ್ತಲ್ವಾ, ಫಿಫ್ಟೀನ್ ಡೇಸ್ ಏನ್ ಕ್ಲಾಸ್ ಇರುತ್ತೆ, ಪ್ರತಿದಿನ ಟೂ ಟೂ ಅವರ್ಸ್, ಅದು ನಿಮ್ಗೆ ಲೈಫ್ ಲಾಂಗ್ ಇರುತ್ತೆ. ಸೊ ಹಾಗಾಗಿ ಅಂದ್ರೆ ನಿಮಗೆ ಗೊತ್ತು, ಲೈಕ್ ಈಗೆಲ್ಲ ನೋಡ್ತಾ ಇದ್ದೀರಾ, ಸೊ ಏನು ನಡೀತಿದೆ ಅಂತ ಹೇಳಿ. See, end of the day ಹಣೆ ಬರಹದಲ್ಲಿ ಏನಿರುತ್ತೋ ಅದೇ ಆಗೋದು. ಮತ್ತೆ ನ್ಯೂಮರಾಲಜಿ, ಆಸ್ಟ್ರಾಲಜಿ ಯಾಕೆ ಅಂತ ಹೇಳಿದ್ರೆ, ಸೊ ದಶ ಚೆನ್ನಾಗಿದ್ದಾಗ ಇದು ತುಂಬಾನೇ ಸಪೋರ್ಟ್ ಮಾಡುತ್ತೆ. ನಂಬರ್ಸ್ ಇಲ್ಲದೆ ಪ್ಲಾನೆಟ್ಸ್ ಇಲ್ಲ, ಪ್ಲಾನೆಟ್ಸ್ ಇಲ್ಲದೆ ನಂಬರ್ಸ್ ಇಲ್ಲ. ಸೊ ಹಾಗಾಗಿ ನೀವು ಕಲಿತು ನೀವೇ ನಿಮ್ಮ ಮಕ್ಳಿಗೆ ಹೆಸರಿಟ್ಕೊಳ್ಳಿ. ಅದಕ್ಕೊಂದು ಟೈಮಿಂಗ್ಸ್ ಇರುತ್ತೆ, ಅದೊಂದು ಪ್ರೊಸೆಸ್ ಇರುತ್ತೆ, ಅದು ಹೇಗೆ ಇಟ್ಕೋಬೇಕು ಅಂತ ಹೇಳಿ. ಅದಾದ ನಂತರ ಲಕ್ಷಾಂತರ ರೂಪಾಯಿ ಕ್ರೋರ್ಸ್ ಇನ್ವೆಸ್ಟ್ ಮಾಡಿ ನಾವು ಪ್ರಾಪರ್ಟಿ ಪರ್ಚೇಸ್ ಮಾಡ್ತೀವಿ. ಓಕೆ, ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ ಈ ವಿಡಿಯೋದಲ್ಲಿ, ಕ್ಲಾಸ್ ಯಾಕೆ ಕಲಿಬೇಕು, ಏನ್ ಲಾಭ ನಿಮಗೆ ಅಂತ. ಫಾರ್ ಎಕ್ಸಾಂಪಲ್, ನೀವು ಒಂದನೇ ತಾರೀಕಲ್ಲಿ ಹುಟ್ಟಿದ್ದೀರಾ ಅಂತ ಇಟ್ಕೊಳ್ಳಿ. ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ನೀವು ಹುಟ್ಟಿದ್ದೀರಾ ಅಂತ ಇಟ್ಕೊಳ್ಳಿ. ಯಾರೋ ಗೈಡ್ ಮಾಡಿ ನಿಮ್ಗೆ ಎಂಟು ನಂಬರ್ ಸೈಟ್ ಪರ್ಚೇಸ್ ಮಾಡಿದೀರಾ ಅಂತ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಇದು ಆಲ್ರೆಡಿ ಯಾರಿಗ ತುಂಬಾ ಜನಕ್ಕೆ ನಡೆದಿದೆ, ನಿಮ್ಗೂ ನಡೆದಿದ್ರೆ ನೋಡಿ. ನೀವೇನಾದ್ರೂ ನಂಬರ್ ಸೈಟ್ ಎಂಟು ಟೋಟಲ್ ಮಾಡಿದ್ರೆ ಎಂಟು ಬರೋ ತರ ಸೈಟ್ ಪರ್ಚೇಸ್ ಮಾಡಿದೀರಾ ಅಂತ ಅನ್ಕೊಳ್ಳಿ. ವೆರಿ ಸಿಂಪಲ್, ಕನ್ಸ್ಟ್ರಕ್ಷನ್ ಪ್ರಾಬ್ಲಮ್ ಇರುತ್ತೆ, ಅದರಿಂದ ಎಷ್ಟು ಹಣ ನಿಮ್ಗೆ ಲಾಸ್ ಆಗಿರುತ್ತೆ ಅಂತ ಹೇಳಿ ಎರಡೂ ಕಡೆ ಬ್ರೋಕರೇಜ್ ಕೊಟ್ಟರು ಕೂಡ documents problem, long litigations, health issues, ಆ ಮನೆಗೆ ಹೋದ್ಮೇಲೆ ನಿಮ್ಗೆ ಅನುಭವ ಆಗಿರುತ್ತೆ. ಇಲ್ಲಿ ನೀವು ಕೊಡೋ ಫೀಸ್ ಎಷ್ಟು ಎಂಟೈರ್ ಕ್ಲಾಸ್ಗೆ? ಸಿಂಪಲ್. ಸೊ ಇಲ್ಲಿ ರಿಯಲ್ ಎಸ್ಟೇಟ್ ಮಾಡೋ ನೋಡಿ, ಎರಡೂ ಕಡೆ ಪರ್ಸೆಂಟೇಜ್ ತಗೋತೀರಾ. ಬಟ್ ಇಂಥ ಬ್ಯಾಡ್ ನಂಬರ್ ಅಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಈ ತರ ಬ್ಯಾಡ್ ನಂಬರ್ ನೀವು ಸೈಟ್ ನಂಬರ್ ಕೊಟ್ರೆ ಅವ್ರು ಎಲ್ಲಿ ಹೋಗ್ಬೇಕು? ಎಂಟೈರ್ ಲೈಫ್ ಲೋನ್ ಸ್ಯಾಂಕ್ಷನ್ ಆಗಲ್ಲ, ಕನ್ಸ್ಟ್ರಕ್ಷನ್ ಡೆವಲಪ್ ಆಗಲ್ಲ.
ನೀವೇನಾದ್ರೂ ಒಂದನೇ ಒಂದನೇ ತಾರೀಕಲ್ಲಿ ಹುಟ್ಟಿದ್ರೆ. ಸೊ ಅದಾದ ನಂತರ ಆ ಮನೆಗೆ ಹೋದ್ಮೇಲೆ litigation, I T raid raid so unlimited problems. ಇದು ನೀವು ಕಲ್ತಾಗ ನಿಮಗೆ ಗೊತ್ತು ಯಾವ ನಂಬರಲ್ಲಿ ಯಾವ ಡೈರೆಕ್ಷನ್ ಅಲ್ಲಿ ತಗೋಬೇಕು ಮನೆ ಅಂತ ಹೇಳಿ ಅಥವಾ ಸೈಟ್ ಅಂತ ಹೇಳಿ. ಅದಾದ್ಮೇಲೆ ಯಾವ ಡೇಟ್ಗೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ನಿಮ್ದೇ ಡೇಟ್ ಆಫ್ ಬರ್ತ್, ಯಾರ ಹೆಸರಲ್ಲಿ ಮನೇಲಿ ರಿಜಿಸ್ಟ್ರೇಷನ್ ಆಗ್ತಾ ಇದೆ ಅವ್ರಿಗೆ ಯಾವ್ದು ಮ್ಯಾಚ್ ಆಗೋ ತರ. ಸೊ ನ್ಯೂಮರಾಲಜಿ ತುಂಬಾ ಚೆನ್ನಾಗಿದೆ. ಈ ಮೀಡಿಯಾದಲ್ಲಿ ಬರೋ ನ್ಯೂಮರಾಲಜಿ ನೋಡಿ ಎಲ್ಲರೂ ನನ್ಗೂ ಗೊತ್ತು ನನ್ಗೂ ಗೊತ್ತು ಅಂತ ಅನ್ಕೋತಾರೆ, ಬಟ್ ರಿಯಾಲಿಟಿ ಅದಲ್ಲ. ಅಂಡ್ ಇನ್ನೊಂದು ವಿಚಾರ, ಅಂಡ್ ಮೀಡಿಯಾದಲ್ಲಿ ನಿಮಗೆ ಗೊತ್ತು, ರಾಹು ಯಾರ ಜಾತಕದಲ್ಲಿ ಚೆನ್ನಾಗಿರುತ್ತೋ ಅವರು ಮೀಡಿಯಾದಲ್ಲಿ ಬೂಮ್ ಆಗ್ತಾರೆ ಅಲ್ವಾ? ಸೊ ಕೇತು ಚೆನ್ನಾಗಿರೋರು ಮೀಡಿಯಾದಲ್ಲಿ ಬೂಮ್ ಆಗಲ್ಲ, ಬಟ್ ಅವ್ರ ನಾಲೆಜ್ ಇರುತ್ತಲ್ಲ ನಿಮ್ಮನ್ನ ಟಾಪ್ ತಗೊಂಡೋಗುತ್ತೆ. ಕೇತು is the ಕಾರಕ ಫಾರ್ ಫ್ಲಾಗ್. ಸೊ ಹಾಗಾಗಿನೇ ಯಾರ್ ಒಂದಷ್ಟು ಜನ ನ್ಯೂಮರಾಲಜಿಸ್ಟ್ ಅಂತ ಹೇಳ್ಕೊಂಡು ತುಂಬಾ ಬ್ಯಾಡ್ ನೇಮ್ಸ್ ನ ಇಟ್ಟಿದ್ದಾರೆ ಮಕ್ಕಳಿಗೆ. ನಾನು ಜಸ್ಟ್ ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಒಂದು ಮಗುವಿಗೆ ಪಿರಮಿಡ್ ನಂಬರ್ ಸೆವೆನ್ ಬರೋ ತರ ನೇಮ್ ಕೊಟ್ಬಿಟ್ಟಿದ್ದಾರೆ. ಓಕೆ, ಆ ನೇಮ್ ಮಗುಗೆ ಯಾವಾಗ ರಿಜಿಸ್ಟ್ರೇಷನ್ ಆಯ್ತು ಲೀಗಲಿ, ಅವತ್ತಿಂದಾನೇ ಮಗುಗೆ ಹೆಲ್ತ್ ಇಶ್ಯೂ ಸ್ಟಾರ್ಟ್. ಸೆವೆನ್ ಅಂತ ಹೇಳಿದ್ರೆ ಏನು, ಕೇತು ಅಲ್ವಾ? ಸೊ ಕೇತು ಯಾರಿಗೆ ಪ್ಲಸ್ ಅವ್ರಿಗೆ ಕೊಡ್ಬೇಕು. ಅಂಡ್ ವಿಪರೀತ ಕೇತು ಆದ್ರೆ ಲೋಶು ಗ್ರೇಡ್ ಅಲ್ಲಿ ಮಿನಿಮಮ್ ತ್ರೀ ಬಾರಿ ಬಂದ್ರೆ ಪ್ರಾಬ್ಲಮ್ ಅಲ್ವಾ? ಹಾಗಾಗಿ ಸೊ ಇದೆಲ್ಲಾ ವಿಚಾರವಾಗಿ ನಿಮಗೆ ನಿಜವಾಗ್ಲೂ ನಿಮ್ಮ ಫ್ಯಾಮಿಲಿದು ಫಸ್ಟ್ ಕರೆಕ್ಷನ್ ಮಾಡ್ಕೋಬೇಕು. ಅದಾದ್ಮೇಲೆ ಸೊ ಒಂದಷ್ಟು ಅರ್ನ್ ಮಾಡ್ಬೇಕು ಅನ್ನೋ ಇಂಟೆನ್ಷನ್ ಇದ್ರೆ ಮಾತ್ರ ಇನ್ವೆಸ್ಟ್ ಮಾಡಿ ಶ್ರದ್ಧೆಯಿಂದ ಕಲೀರಿ. ಇಲ್ಲ ಅಂದ್ರೆ ಸರ್ಟಿಫಿಕೇಟ್ಗೋಸ್ಕರ ಆ ತರ ಇಂಟೆನ್ಷನ್ ಇರೋರು ದಯವಿಟ್ಟು ನಮ್ಮ ಸಂಸ್ಥೆಯಲ್ಲಿ ಜಾಯಿನ್ ಆಗ್ಬೇಡಿ. ಆ ತರದ ಒಂದು ವ್ಯಕ್ತಿಗಳಿಗೆ ನಾವು ಎನ್ಕರೇಜ್ ಮಾಡಲ್ಲ. ಇನ್ನೊಂದಷ್ಟು ಜನ ಬರೀ ಏನು ಕಮೆಂಟ್ಗಳನ್ನ ನೋಡಿ ಲೈಕ್ ಅವರು ಜಾಯಿನ್ ಆಗೋದಂತೆ. ಒಂದಷ್ಟು ಜನ ಏನ್ ಕ್ವಶನ್ಸ್ ಕೇಳ್ತಾರಂದ್ರೆ, ಈ ಹಿಂದೆ ಯಾರೋ ಹೇಳಿರೋದ್ನ ನಂಬಿ, ಯಾರೋ ಹೇಳಿದ್ನ ಯಾಕೆ ನಂಬ್ತೀರಾ? ನೀವು ಜಾಯಿನ್ ಆಗಿ ನೀವು ಕಲ್ತು ನೀವು ಹೇಳ್ರಿ, ನಿಮಗ್ ಗೊತ್ತಾಗ್ಬೇಕಲ್ವಾ? ಸೊ ಅದ್ರ ಅರ್ಥ ಅವ್ರ ಇನ್ನ ಅವ್ರ ಲೈಫಲ್ಲಿ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿರೋದೇ ಅಂತಾನೆ ಅರ್ಥನೇ. ಸೊ ಹಾಗಾಗಿ ಸೊ ಟ್ಯಾಲೆಂಟ್ ಎಲ್ಲಿದೆಯೋ ಅಲ್ಲಿ ಹೋಗ್ಲಿಕ್ಕೆ ಟ್ರೈ ಮಾಡಿ. ಅಂಡ್ ಒನ್ ಮೋರ್ ಥಿಂಗ್, ನೀವೇನಾದ್ರೂ ಜಾತಕ ಕೇಳ್ಕೋಬೇಕು ಅಥವಾ ನೀವೆಲ್ಲಾದ್ರೂ ಕಲಿಬೇಕು ಅಂದ್ರೆ ಫಸ್ಟ್ ರಾಯರಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೆ ಗೈಡೆನ್ಸ್ ಸಿಗ್ಲಿ ಅಥವಾ ಒಳ್ಳೆ ಗುರುಗಳು ಸಿಗ್ಲಿ ಅಂತ, ಅವಾಗ ಸಿಗ್ತಾರೆ. ಸೊ ಇದಿಷ್ಟು ಹಣ ಇದೆ ಅಂತ ಜಾಯಿನ್ ಆಗೋದು ಅಥವಾ ಹಣ ಇದೆ let me try so ಅಂತ ಕಾಟಾಚಾರಕ್ಕೆ ಜಾಯಿನ್ ಆಗೋದು, ಇವುಗಳೆಲ್ಲ ಮಾಡಿದ್ರೆ ವಿದ್ಯೆ ಬರೋದಿಲ್ಲ. ನಿಜವಾಗ್ಲೂ ನಿಮ್ ಮಕ್ಕಳಿಗೆ ನೀವೇ ಮ್ಯಾರೇಜ್ ಡೇಟ್ ಸೆಟ್ ಮಾಡ್ಕೋಬೇಕು, ನೀವೇ ನೇಮ್ಸ್ ನ ಕೊಟ್ಕೋಬೇಕು, ಮನೆಗಳಿಗೆ ಹೆಸರುಗಳನ್ನ ನೀವೇ ಕೊಟ್ಕೊಳ್ಳಿ, ರಿಜಿಸ್ಟ್ರೇಷನ್ಸ್ ನ ನೀವೇ ಮಾಡ್ಕೊಳ್ಳಿ, ಫೋನ್ ನಂಬರ್ಸ್ ನೀವೇ ಚೆಕ್ ಮಾಡ್ಕೊಳ್ಳಿ, and vehicle numbers must and should. So ಹಾಗಾಗಿ ಇಂಟ್ರೆಸ್ಟ್ ಇರೋರು ಮಾತ್ರ ಈ ಮಂತ್ ಅಲ್ಲಿ ಜಾಯಿನ್ ಆಗಬಹುದು. ಇಲ್ಲಿ ನಿಮ್ಗೆ ನಿಮ್ಮ ವೈಯಕ್ತಿಕ ಜಾತಕ ಮತ್ತೆ ನಿಮ್ಮ ಫ್ಯಾಮಿಲಿನಲ್ಲಿ ಇಬ್ಬರಿಗೆ ಕರೆಕ್ಷನ್ ಸಿಗುತ್ತೆ ಅಷ್ಟೇನೆ. ಸೊ ಎಂಟೈರ್ ನೀವೇ ಕಲ್ತಿದ್ದೀರಲ್ಲ, ನೀವೇ ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಹೇಳಿದ್ದು ಇಂಟ್ರೆಸ್ಟ್ ಇದ್ರೆ ಮಾತ್ರ, ಶ್ರದ್ಧಾ ಭಕ್ತಿಯಿಂದ ಕಲಿಯೋ ಇಂಟ್ರೆಸ್ಟ್ ಇದ್ರೆ ಮಾತ್ರ ಜಾಯ್ನ್ ಆಗಿ. ಕೆಲವೊಂದು ವಿದ್ಯೆ ಕೆಲವರಿಂದ ದೊರಕಿದ್ರೆ ಮಾತ್ರನೇ ಅಲ್ಲಿ ನಮ್ಗೆ ಪೂರ್ತಿ ಫಲ ಸಿಗುತ್ತೆ. ಸೊ ಇದಿಷ್ಟು ವಿಚಾರ. ಸೊ ಇದಿಷ್ಟು ನಮ್ಗೆ ಧನುರ್ರಾಶಿ ಧನುರ್ ಲಗ್ನದವರಿಗೆ ಹೇಗಿರುತ್ತೆ ಅಂತ ಹೇಳಿ. ಸೊ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಉಳಿದಂತಹ ಮಕರ, ಕುಂಭ ಮತ್ತೆ ಮೀನ ಲಗ್ನದವರಿಗೆ ರಾಹು ಪ್ರಭಾವ ಹೇಗಿರುತ್ತೆ ಅಂತ ನೋಡೋಣ.
End of the day dasha is the king maker. So dasha lord ultimate ಆಗಿ ಅವ್ರು ಚೆನ್ನಾಗಿದ್ರೆ ಇವೆಲ್ಲ ಫ್ರೂಟ್ಸು ಸಿಗುತ್ತೆ. ದಶಾ ಕೈ ಕೊಟ್ಟಿದೆ ಅಂದ್ರೆ we have to suffer, ಯಾರೇ ಆಗಿರ್ಲಿ. So we have to suffer. So ಇದಿಷ್ಟು ವಿಚಾರಗಳು. Thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. ಸೊ ಧನ್ಯವಾದಗಳು, ನಮಸ್ಕಾರ.